ಪಕ್ಷದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಏನು ತೀರ್ಮಾನ ಕೊಡ್ತಾರೋ ಅದರ ಮೇಲೆ ತೀರ್ಮಾನ ಆಗಿದೆ ಹುಡುಗರು ಕಾಂಗ್ರೆಸ್ ಭವನಗಳನ್ನು ಕಟ್ಟಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಆಗಿದೆ ಸುಮಾರು ಕಡೆ ಎಲ್ಲ ಶಾಸಕರು ಪಕ್ಷ ಎಲ್ಲೆಲ್ಲಿ ನಿವೇಶನಗಳಿದ್ದು ಅವರೆಲ್ಲರೂ ಇದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಎಲ್ಲರೂ ಅಧಿಕಾರಕ್ಕೂ ಅಂದ್ರೆ ಎಲ್ಲ ಸಮಾವೇಶ ಮತ್ತು ಕಡೆ ಬೇರೆ ಬೇರೆ ಜಟಾಪಟಿ ಇದಾಗ್ತಾ ಇದೆ ಡಿ ಕೆ ಶಿವಕುಮಾರ್ ಪಕ್ಷ ತೋರಿಸ್ತಾ ಇದ್ದಾರೆ ಅಂತ ಕೇಳಿ ಯಾಕು ನವೆಂಬರ್ ತಾರೀಕಿಗೆ ತಲೆಕಡಿಸ್ಕೊಂತ ಇಲ್ಲ ಬರ ಪಕ್ಷದ ಚಟುವಟಿಕೆಗಳು ಜಾಸ್ತಿ ಅಧ್ಯಕ್ಷರು ಪಕ್ಷದ ಅಧ್ಯಕ್ಷರಾಗಿ ಪಕ್ಷದಲ್ಲಿರ್ತಕ್ಕಂಥ ಎಲ್ಲರನ್ನು ಕೂಡ ಸಮಾನವಾಗಿ ಕೊಡಬೇಕಾದಂಥದ್ದು ಅವರ ಕರ್ತವ್ಯ ಅಂತ ಪಕ್ಷದ ಏಳಿಗೆಗೆ ಪಕ್ಷದ ಚ್ಯುತಿಗೆ ಧಕ್ಕೆ ಬರಬೇಕಾದ ಧಕ್ಕೆ ಬರದೇ ಇರೋ ರೀತಿ ನಡ್ಕೊಳ್ಳುವಂಥದ್ದು ಅವರ ಕೆಲಸ ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ ಸೊ ಪಕ್ಷ ಏನ್ ಹೇಳ್ತದೆ ಅದನ್ನ ಅವರು ಕೇಳ ನವೆಂಬರ್ ಹದಿನೈದರ ಬಗ್ಗೆ ಎಲ್ಲರೂ ಆಸಕ್ತಿ ಈಗ ನಾಮರ್ ಹದಿನಾಲ್ಕಕ್ಕೆ ತಂತಾಂಶ ಮುಗಿಯುತ್ತೆ ಈ ಯಾರದ್ದು ಮುಖ್ಯ ಮಸ್ತಿಗಳು ಹನ್ನೆರಕ್ ಹೋಗ್ತಾರೆ ಅದು ಪವರ್ ಶೇರಿಂಗ್ ಕ್ಯಾಬಿನಿಟ್ ರಿಷಪ್ ಅಲ್ಲೋ ಸಹಜವಾದ ಕುತೂವಾದ ಇದೆ ಸರ್ ಮಾತುಗಳ್ ಕೂಡ ಶ್ರೀ ಎಂ ಕೂಡ ಹೇಳಿದರೆ ಹೈಕಮಾಂಡ್ ಹೇಳಿದ್ರೆ ನಾನು ಐದು ವರ್ಷ ಮುಂದರಿತೀನಿ ಅನ್ನೋದು ಬಗ್ಗೆ ನನಗೆ ಮಾಹಿತಿ ಇಲ್ಲ ನನಗೆ ನವೆಂಬರ್ ಅಂತ ಅಂದರೆ ಕ್ಯಾಂಪಲ್ ಬರೋದು ಕನ್ನಡ ಕನ್ನಡಿಗರ ಹಬ್ಬ ನೀವು ಎಲ್ಲ ಸೇರಿ ಕನ್ನಡಿಗರ ಹಬ್ಬನ ಆಚರಣೆ ಮಾಡೋಣ ಇಷ್ಟು ಸಿಂಪಲ್ಲ ಸರ್ ನೀವು ನವೆಂಬರ್ ರಾಜ್ಯೋತ್ಸವ ನಾವು ನೀವೆಲ್ಲ ಸೇರಿ ಕನ್ನಡಿಗರ ಹಬ್ಬನ ಆಚರಣೆ ಮಾಡಿದ್ವಿ ಖಂಡಿತ ಅದ್ದೂರಿಯಾಗಿ ಮಾಡೋಣ ಸರ್ ಅಷ್ಟೇ ಅದರ ಜೊತೆಗೆ ಅಧಿಕಾರದ ಇದೆಯಾ ಅಂತ ಸರ್ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅದು ನೀವು ನಿಮ್ಮ ಮುಖ್ಯಮಂತ್ರಿಗಳಿಗೆ ಪಕ್ಷದ ಅಧ್ಯಕ್ಷರಿಗೆ ಎಸಿಸಿಯ ನಾಯಕರುಗಳಿಗೆ ಕೇಳಿ ಸಹೋದರರ ರಾಜಕೀಯ ಭವಿಷ್ಯ ಏನಾದರೂ ಚೇಂಜ್ ಆಗ್ಬೋದು ಅವ್ರ ಹಣ ಬಂದಿದ್ರೆ ಎಲ್ಲ ಬದಲಾಗುತ್ತೆ ಇಲ್ಲ ಅಂತ ಪ್ರೀತಿಯಾಗ್ತಲ್ಲ ಕೇಳಿರ್ಬೋದು ನೀವು ಹೇಳಿದ್ರು ಆಸೆ ಇದೆ ಅಂತ ಹೇಳಿದ್ರೆ ಅವ್ರ ಹಣೆಯಲ್ಲಿ ಬರ್ಲಿಕ್ಕೆ ಪ್ರಯತ್ನ ಏನಿದೆ ಪ್ರಯತ್ನ ಪಕ್ಷ ಏನ್ ನಡೀತದೆ ಪಕ್ಷದ ಅಧ್ಯಕ್ಷರಾಗಿ ರಾಜ್ಯದಲ್ಲಿ ಶಿವಕುಮಾರ್ ಅವರು ರಾಜ್ಯದಲ್ಲಿ ಅಧ್ಯಕ್ಷರಾಗಿದ್ದಾರೆ ಉಪಮುಖ್ಯಮಂತ್ರಿಗಳಾಗಿದ್ದಾರೆ ಪಕ್ಷಕ್ಕೆ ಚುತಿ ಬರೋ ನಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅವರು ಕರ್ತವ್ಯ ಆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ ಮಾಡ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸಿದ್ದರಾಮಯ್ಯವ್ರು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್ ರಾಜಕಾರಣದಲ್ಲಿ ತೊಂಬತ್ತೆಂಟು ಆದ ತೊಂಬತ್ತೈದಾದವರು ಕೂಡ ಇನ್ನ ಇದ್ದಾರೆ ಸೊ ಹಂಗಾಗಿ ಸಿದ್ದರಾಮಯ್ಯವರು ಸ್ಪರ್ಧೆ ಮಾಡ್ತೀನಿ ಅನ್ನೋದನ್ನು ತಪ್ಪೇನು ಅವ್ರು ಅವರು ನಮ್ಮ ನಾಯಕರು ಅವ್ರ ನಾಯಕತ್ವದಲ್ಲಿ ನಾವು ಮುಂದಿನ ಚುನಾವಣೆ ಮಾಡ್ತೀವಿ ಸಿದ್ದರಾಮಯ್ಯವರ ಅಗತ್ಯತೆ ಇದೆ ಅನಿವಾರ್ಯತನ ಅಥವಾ ಅಗತ್ಯತೆ ಒಬ್ಬ ನಾಯಕನಿಗೆ ಇರಬೇಕಾದಂತ ಎಲ್ಲ ಅವಕಾಶಗಳು ಅವ್ರಿಗಿದೆ ಜೊತೆಗೆ ಇನ್ನೂ ಅವರು ಗಟ್ಟಿಯಾಗಿ ಇನ್ನೂ ಚೆನ್ನಾಗೆ ಓಡಾಡ್ತಾ ಇದ್ದಾರೆ ಆರೋಗ್ಯವಾಗಿದ್ದಾರೆ ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಉತ್ತಮವಾದಂತಹ ಆಡಳಿತ ನಡೆಸಿದ್ದಾರೆ ಹಾಗಾಗಿ ಅವರ ನಾಯಕತ್ವದಲ್ಲಿ ನಾವು ಮುಂದೆ ಚುನಾವಣೆ ಎದುರಿಸಿದ್ರೆ ತಪ್ಪೇನೂ ಇಲ್ಲ ಸರ್ ಮಾಜಿ ಸಚಿವ ರಾಜಣ್ಣ ಅವರು ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದರೆ ಎಲ್ಲ ಕಾಂಗ್ರೆಸ್ ಕಚೇರಿಗೆ ಬೀಗ ಹಾಕುವಂತ ಪರಿಸ್ಥಿತಿ ಬರುತ್ತೆ ಅನ್ನುವಂತ ಮಾತಾಡಿದ್ರೆ ಗೊತ್ತಿಲ್ಲ ಅವರು ಹಿರಿಯ ನಾಯಕರಿದ್ದಾರೆ ಅವರ ಸಲಹೆಗಳನ್ನ ಕೊಡ್ತಾ ಇದ್ದಾರೆ ಸಲಹೆ ಅಂತ ಸರ್ ಅದು ವಿರೋಧವೇದ ಸೈದ್ಧಾಂತಿಕ ವಿರೋಧ ಇದೆ ಸಲಹೆಗಳನ್ನ ಮುಖ್ಯ ಪಕ್ಷದ ಅವರಿಷರಿಗೆ ತಿಳಿಸ್ತಾ ಇದ್ದಾರೆ ಅವರ ಅಭಿಪ್ರಾಯಗಳನ್ನ ಮುಖ್ಯವಾಗಿ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದಾರೆ ಸಂತೋಷ ಇಲ್ಲ ಸರ್ ಅದೇನಂದ್ರೆ ಎರಡೂವರೆ ವರ್ಷ ಆದ್ಮೇಲೆ ಪೌರ್ಷ ಹೆಂಗಾಗುತ್ತೆ ಅನ್ನೋದು ಕಾಂಗ್ರೆಸ್ ಅಲ್ಲಿ ಚರ್ಚೆ ಇತ್ತು ಡಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒತ್ತಡ ಒತ್ತಾಯಗಳು ಇದಾವೆ ಈ ಸಂದರ್ಭ ಇದು ಹೌದಾ ಅಥವಾ ಈ ಸಂದರ್ಭದಲ್ಲಿ ಬದಲಾವಣೆ ನಿರೀಕ್ಷೆ ಇದೆಯಾ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸೊ ಎರಡೂವರೆ ವರ್ಷದ ಪ್ರಶ್ನೆ ಅಲ್ಲ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ಕೆಲಸ ಮಾಡಿ ಅಂತೇಳಿ ನೂರ ಮೂವತ್ತೈದು ನೂರ ಮೂವತ್ತೇಳು ಸ್ಥಾನಗಳನ್ನು ಕೆಲಸಿಕೊಟ್ಟಿದ್ದಾರೆ ನಾವು ಈಗ ನೂರ ನಲವತ್ತು ಸ್ಥಾನಗಳಲ್ಲಿ ನಾವು ಇದ್ದೇವೆ ಪಕ್ಷೇ ತಲುಪಿಸ್ತೇವೆ ಸೊ ನಾವು ರಾಜ್ಯದ ಜನರ ಹಿತವನ್ನು ಕಾಯಬೇಕು ಜೊತೆಗೆ ನಾವು ಕೊಟ್ಟಿರುವಂತಹ ಮಾತುಗಳನ್ನು ಉಳಿಸ್ಕೋಬೇಕು ಸೊ ಆ ಒಂದು ನಿಟ್ಟಿನಲ್ಲಿ ಪಕ್ಷ ಮತ್ತು ಸರ್ಕಾರ ಒಟ್ಟಾಗಿ ಕೆಲಸ ಮಾಡ್ತಾರೆ ನಾಯಕತ್ವ ಬದಲಾವಣೆ ಅದು ಇದು ಆಡಳಿತದ ಮೇಲೆ ಪರಿಣಾಮ ಬೀರ್ತಿದೆ ಅಂತ ಅನ್ನಿಸ್ತಿಲ್ಲ ನನಗೆ ಆಡಳಿತ ಮಾಡೋ ಅನುಭವ ಇಲ್ಲ ನೀವು ಎಂಪಿ ನಾನು ಎಂಪಿ ಆಗಿ ನೋಡಿದೀನಿ ಆಡಳಿತ ಮಾಡೋದೇ ಬೇರೆ ಎಂಪಿ ಆಗಿ ಎಂ ಎಲ್ ಎರದೇ ಬೇರೆ ಈಗ ಸದ್ಯದ ಆಡಳಿತ ನೋಡಿ ಕಾರ್ಯಕರ್ತರು ಸರ್ ನೀವು ನೋಡಿದ್ ಮಾಡಿ ಎಲ್ಲರನ್ನೂ ತೃಪ್ತಿಪಡಿಸೋದಿಲ್ಲ ತೃಪ್ತಿಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಸೊ ಎಲ್ಲ ಸರ್ಕಾರಗಳು ನಡೆದಾಗಲೂ ಕೂಡ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಯಕರ್ತರಲ್ಲಿ ನಾಯಕರುಗಳಲ್ಲಿ ಅಸಮಾಧಾನಗಳು ಬೇರೆ ಬೇರೆ ರೀತಿಯಲ್ಲಿ ಅವರ ಕೆಲಸಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಚಾರಗಳಲ್ಲಿ ಇರ್ತದೆ ಆದರೆ ಅದನ್ನು ಸರಿದುಗಿಸುವಂತ ಕೆಲಸ ಪಕ್ಷ ಮತ್ತು ನಾಯಕತ್ವ ಮಾಡಿಕೊಡ್ಬೋದು ಶಾಸಕರು ಕೂಡ ಸಚಿವ ಸ್ಥಾನ ಆಕಾಂಕ್ಷಿಗಳು ನಮ್ಮ ಶ್ರಮ ಪ್ರತಿಫಲ ಬೇಕು ಅಂತಾರೆ ಅದು ಕೇವಲ ಶಾಸಕರು ಮಾತ್ರ ಅಲ್ಲ ಡಿಕೆ ಶಿವಕುಮಾರ್ ಅವರು ಇರ್ಬೋದಲ್ಲ ಸರ್ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಬಯಸ್ತಾ ಇರಬಹುದು ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಡಿಕೆ ಶಿವಕುಮಾರ್ ಅವರ ಬಗ್ಗೆ ಬೇರೆ ಶಾಸಕರು ಕೇಳೋದು ತಪ್ಪೇನು ಹೆಚ್ಚುವರಿ ಎಂ ಅನ್ನುವಂಥದ್ದು ಮತ್ತೆ ಮುನ್ನಲೆಗೆ ಬಂದ ವಿಚಾರ ಅಂದ್ರೆ ಸಮುದಾಯವಾರು ಕೊಟ್ರೆ ಮುಂಬರುವಂತಹ ಚುನಾವಣೆ ಸ್ಥಳೀಯ ಚುನಾವಣೆಗಳಲ್ಲಿ ಮತವನ್ನ ಕ್ರೂಢೀಕರಿಸಬಹುದು ಅನ್ನುವಂಥದ್ದು ಒಂದು ಚರ್ಚೆ ಎಲ್ಲರ ಸಲಹೆಗಳನ್ನ ಪಕ್ಷ ಗಮನಿಸ್ತದೆ ನಾನಲ್ಲ ಪಕ್ಷದ ವರಿಷ್ಠರು ಅದನ್ನು ಗಮನಿಸಿ ನಿರ್ಣಯವನ್ನು ತೆಗೆದುಕೊಳ್ತಾರೆ ಸೊ ಹಾಗಾಗಿ ಇದರಲ್ಲಿ ನನ್ನ ಪಾತ್ರ ನನ್ನ ಹೇಳಿಕೆ ಅಪ್ರಸ್ತುತ ಆಗ್ತದೆ ತೀರ್ಮಾನ ಮಾಡತಕ್ಕಂಥದ್ದು ಪಕ್ಷದ ಹೈಕಮಾಂಡ್ ಉಪ ಮುಖ್ಯಮಂತ್ರಿಗಳು ಆರ್ಎಸ್ಎಸ್ ವಿಚಾರವಾಗಿ ಸರ್ ಆರ್ಎಸ್ಎಸ್ ವಿಚಾರವಾಗಿ ಕಡೆಯಾದ ಕೊಟ್ಟಿತ್ತು ಸರ್ ಸರ್ಕಾರ ಕಡೆಗೆ ಸಿಕ್ಕ ಕೋರ್ಟ್ ಕಡೆ ಕೊಟ್ಟಿದೆ ಆ ತರ ನಿರ್ಧಾರ ಮಾಡಕ್ ಬರೋದಿಲ್ಲ ಎಲ್ಲ ಎಲ್ಲರಿಗೂ ಮುಕ್ತ ಅವಕಾಶವನ್ನ ಕೊಡಬೇಕು ಆ ಸರ್ಕಾರ ಜಾಗ ಒಂದು ಕಡೆ ಆರ್ ಎಸ್ ಅವರ ಪಥ ಸಂಚಲನ ವಿಚಾರ ಏನಿದೆ ಪಥ ಸಂಚಲನ ಮಾಡಲಿಕ್ಕೆ ಯಾರು ವಿರೋಧ ಇಲ್ಲ ಅವರು ದೊಣ್ಣೆ ಹಿಡ್ಕೊಂಡು ಮಾತನಾಡ ಮಾಡ್ತಾರಲ್ಲ ಅದ್ರ ವಿರೋಧ ಇದೆ ಅಷ್ಟೇ ಆ ದೊಣ್ಣೆ ಹಿಡ್ಕೊಂಡು ಮಾಡತಕ್ಕಂಥ ಸಂಸ್ಕೃತಿಯನ್ನ ಹಿಂದಿನ ಕಾಲದಲ್ಲಿ ಸರಿ ಅಂತ ತಿಳ್ಕೋದು ಆದ್ರೆ ಬೇರೆಯವರು ಅದೇ ತರ ಲಾಠಿ ಇಟ್ಕೊಂಡು ಓಡಾಡುವಂತಹ ಸಂದರ್ಭದಲ್ಲಿ ನೀವು ಬೇರೆಯವ್ರಿಗೂ ಅವಕಾಶ ಕೊಡ್ತೀರಾ ಅಂತಕ್ಕಂಥದ್ದು ಇವತ್ತಿನ ಪ್ರಶ್ನೆ ಆ ಪ್ರಶ್ನೆಗೆ ಇವತ್ತು ತಾವು ಕೂಡ ಸರಿಯಾದ ರೀತಿಯಲ್ಲಿ ಚಿಂತನೆಗಳನ್ನು ಮಾಡಬೇಕು ಆರ್ ಎಸ್ ಎಸ್ ಪಥಸಂಚಲನ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಪಥಸಂಚಲನ ಮಾಡಬೇಕು ಅನ್ನೋದ್ರ ಬಗ್ಗೆ ಅಥವಾ ಇದು ಯಾರು ವಿರೋಧ ಮಾಡ್ತಾ ಇಲ್ಲ ಮಾಡುವಂತ ಸಂದರ್ಭದಲ್ಲಿ ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡತಕ್ಕಂಥದ್ದು ಅವಕಾಶ ಇದೆಯಾ ಸೊ ಬೇರೆ ಸಮುದಾಯಗಳು ಅದನ್ನೇ ಮಾಡಿದ್ರೆ ಬೇರೆ ಸಂಘಟನೆಗಳು ಅದನ್ನೇ ಮಾಡಿದ್ರೆ ಆಗ ಏನಾಗುತ್ತೆ ಅನ್ನೋದನ್ನ ಚಿಂತನೆ ಮಾಡಬೇಕಾದಂತ ಕಾಲ ಆ ವಿಚಾರಗಳು ಇವತ್ತು ಚರ್ಚೆ ನಡೀತಾ ಇದೆ ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕು ಈಗ ಅವತ್ತು ಚಡ್ಡಿ ಹಾಕೋತಾ ಇದ್ರು ಈಗ ಪ್ಯಾಟ್ ಹಾಕೋತಾ ಇದಾರೆ ಗಾಳಿ ಸ್ವಲ್ಪ ದೊಡ್ಡ ದೊಡ್ಡ ಬೇಕು ಅಂತಲ್ಲ ಶಿ ಹಾಕೋತಾ ಇದ್ರು ಪ್ಯಾಂಟ್ ಹಾಕೋತಾ ಇದ್ದಾರೆ ಬದಲಾವಣೆಗಳನ್ನು ಅವರಲ್ಲೂ ಕೂಡ ಮಾಡಿಕೊಳ್ಬೇಕು ಅದು ನಾನು ಅವರ ಹೇಳುವಷ್ಟು ದೊಡ್ಡವರಲ್ಲ ಆದರೆ ವಿಚಾರಗಳು ಬೇರೆ ಬೇರೆ ಸಂಘಟನೆಗಳು ಕೂಡ ಇವತ್ತು ಮುನ್ನಾಲಿನ ಇದೆ ಸೊ ಹಂಗಾಗಿ ಈ ವಿಚಾರಗಳನ್ನ ಕುತು ಅವರೇನೇನೇ ಅರ್ಥ ಮಾಡಿದ್ರೆ ಬಹಳ ಒಳ್ಳೇದು ಸಿಎಂ ಕೂಗು ಮುನ್ನೆಲೆ ಬಂದೈತೆ ದಲಿತ ಸಮಾವೇಶ ಮಾಡಕ್ಕೂ ಕೂಡ ಈಗ ದಲಿತ ನಾಯಕರೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ